ನಾನೊಬ್ಬ ಆರ್ಡಿನರಿ ಶಾಸಕ ಅಲ್ಲ, ಸೆಂಟ್ರಲ್ ಮಿನಿಸ್ಟರ್ ವಿರುದ್ಧ ಹೋರಾಟಕ್ಕಾಯ್ತದ? ಈಗ ನಾನು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ನೀವು ಸೇರ್ಸ್ಕೋತಾ ಇದ್ದೀನಿ ಅಂತೇಳಿ ನನಗೇನು ಮಾಹಿತಿ ಕೊಡಲಿಲ್ಲ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Shobha Karandlaje central minister, powerful minister, ನಾನೊಬ್ಬ ಆರ್ಡಿನರಿ MLA. ನಾನು BJPನೂ ಅಲ್ಲ, ಕಾಂಗ್ರೆಸ್ಸೂ ಅಲ್ಲ. ಚೇತನ್ ಗೌಡ ದೇವರಾಜು ಕಾಂಗ್ರೆಸ್ಸಿಗೆ ಸೇರಿದ್ದು ನನಗೆ ಗೊತ್ತಿಲ್ಲ. ಹೀಗೆ ಉತ್ತರವನ್ನು ಕೊಟ್ಟಂಥವರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶಾಸಕ, ಮಾಜಿ ಸಹಕಾರ ಸಚಿವ ST Somashekar. ಎಲ್ಲಿ ಕೊಟ್ಟರು, ಯಾವಾಗ ಕೊಟ್ಟರು ಅನ್ನುವ ವಿವರಕ್ಕೂ ಮುನ್ನ ಒಂದಷ್ಟು ಅಭಿವೃದ್ಧಿ ಕಾರ್ಯವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಂಥದ್ದು. ಆ ಅಭಿವೃದ್ಧಿ ಕಾರ್ಯದ ಒಂದಷ್ಟು ವಿವರವನ್ನು ಕೊಟ್ಟು ನಂತರ ಅಲ್ಲಿಗೆ ಹೋಗ್ತಾನೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜನತಾ ಕಾಲೋನಿ, ಉಪಾಧ್ಯಾಯ ಲೇಔಟು, ಕೆಂಗೇರಿ ಕೆರೆ ವೀಕ್ಷಣೆಯ ಸಂದರ್ಭದೊಳಗೆ ಹಲವು ಕಾರ್ಯಗಳಿಗೆ ಚಾಲನೆಯನ್ನು ಕೊಟ್ಟು ನಂತರೊಳಗೆ ಉಪಾಧ್ಯಾಯ ಲೇಔಟ್ನೊಳಗೆ ಅಪಾರ್ಟ್ಮೆಂಟ್ಸ್ ಮಾಲೀಕರು ಒಂದು ಮನವಿಯನ್ನು ಸಲ್ಲಿಸಿದ್ರು. ಏನಾಗ್ತಾ ಇದೆ, ಏನಾಗಬೇಕಾಗಿದೆ ಅನ್ನುವಂಥದ್ದು. ಆ ಸಂದರ್ಭದೊಳಗೆ ಮಾತನಾಡ್ತಾ ಅನೇಕ ವಿಚಾರಗಳನ್ನು ಬೆಳಕು ಚೆಲ್ಲಿದ್ರು, ಸಮಸ್ಯೆಯನ್ನು ಬಗೆಹರಿಸುವ ಭರವಸೆಯನ್ನು ಕೊಟ್ಟರು. ಅಪಾರ್ಟ್ಮೆಂಟ್ಸ್ ಮಾಲೀಕರು ಒಂದು ಮಾತನ್ನು ಹೇಳಿದ್ರು. ನೋಡಿ, ಕೆಂಗೇರಿ ಉಪನಗರದಲ್ಲಿ ಇರುವಂತಹ ಪ್ರಾಣಿಗೆ ಸಂಬಂಧಪಟ್ಟಂಥ ಒಂದು ಅನಿಮಲ್ ಸೆಂಟರ್ ಏನಿದೆ ಅದನ್ನು ಸ್ಥಳಾಂತರಗೊಳಿಸಬೇಕು ಅಂಥೇಳಿ ಕದರಪ್ಪನವರೊಂದು ಪತ್ರವನ್ನು ಕೊಟ್ಟಿದ್ದಾರಂತೆ. ಅದನ್ನು ನಮ್ಮ ಉಪಾಧ್ಯಾಯ ಲೇಔಟ್ನಲ್ಲಿರ್ತಕ್ಕಂಥ ಇನ್ನೊಂದು ಸೆಂಟ್ರಿಗೆ ತಂದು ಹಾಕಿ ಅಂತ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಪತ್ರ ಹಾಕಿದ್ದಾರಂತೆ, ದಯವಿಟ್ಟು ಇದರಿಂದ ನಮ್ಮನ್ನು ಮುಕ್ತಿ ಕೊಡಿ, ತಪ್ಪಿಸಿ ಅನ್ನುವಂಥ ಮನವಿಯನ್ನು ಮಾಡಿದ್ರು. ಆಗ ST Somashekar ಅವರಿಗೆ ಒಂದು ಟಾಂಗ್ ಅನ್ನುವ ರೀತಿ ಅರ್ಥ ಬರು. ಯಾಕಂದರೆ ಈ ಅಪಾರ್ಟ್ಮೆಂಟ್ಸಲ್ಲಿ ಇರ್ತಕ್ಕಂಥವ್ರು ಯಾವುದೋ ಒಂದು ಕಡೆಗೆ ಮತದಾನವನ್ನು ಮಾಡ್ತಾರೆ ಎನ್ನುವಂಥ ಭಾವನೆ ಇರೋದರಿಂದ ಒಂದು ಮಾತನ್ನು ಹೇಳಿದ್ರು. ಶೋಭಾ ಕರಂದ್ಲಾಜೆಯವರು ಪತ್ರ ಕೊಟ್ಟ ಮೇಲೆ ಅವರು ಪವರ್ಫುಲ್ ಸೆಂಟ್ರಲ್ ಮಿನಿಸ್ಟರ್ ಕಣ್ರಿ, ನಾನೊಬ್ಬ ಆರ್ಡಿನರಿ MLA ಅಪ್ಪ, ನಾನೇನು ಮಾಡೋಕ್ಕಾಗತ್ತೆ, ಅವ್ರೇನಾರ ನನ್ನ ಮೇಲೆ ಏನಾರ ಕ್ರಮ ಇದು ಮಾಡ್ಲಿಕ್ಕೆ ಮುಂದಾದರೆ ನೀವು ನನ್ನ ರಕ್ಷಣೆಗೆ ಬರ್ತೀರೇನ್ರಿ ಅಂತ ಹೇಳಿದ್ರು. ಅದಕ್ಕೇನು ಹೇಳಿದ್ರು ಅಂತ ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದಾನೆ.
ಮಾಡೋದು ಸರ್, ಅದು ನಿಮ್ಗೆ ಗೊತ್ತಿರ್ಬೋದು ಮೋಸ್ಟ್ಲಿ. ಅಲ್ಲಿಂದ ತಗೊಂಬಂದು ಇಲ್ಲಿ ಬರಬೇಕು ಅಂತ ಮೊನ್ನೆ ಶೋಭಾ ಕರಂದ್ಲಾಜೆ ಮೇಡಮ್ ಹತ್ರ ಒಂದು ಏನೋ ಒಂದು ಮೆಮೊರಂಡಮ್ ಸಬ್ಮಿಟ್ ಮಾಡಿ ಅದನ್ನ ಕೆಲವು ರೆಕಮೆಂಡೇಶನ್ ಪ್ರಕಾರ ಈ ಕ್ಯೂಪಾದಲ್ಲಿ ಇನ್ನೂ ಒಂದಷ್ಟು ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಮೌಂಟ್ ರಿಲೀಸ್ ಮಾಡ್ಕೊಳ್ಳೋ ಒಂದು ಉದ್ದೇಶದಿಂದ ಇಲ್ಲಿಗೆ ತಗೊಂಬಂದು ಇಲ್ಲಿ ಬಿಡಬೇಕು ಅಂತ ಹೇಳ್ಬಿಟ್ಟು ಇವಾಗ ಇವತ್ತು ನಾಳೆನೇ ಇನ್ಸ್ಪೆಕ್ಷನ್ ಬರ್ತಾರೆ ಸರ್. ಸರ್ ದಯವಿಟ್ಟು ಸರ್, ಯಾಕಂದ್ರೆ ನಾವಿರೋದು ಚಿಕ್ಕ ಲೇಔಟ್ ಸರ್, ನಿಮ್ಗೆ ಗೊತ್ತು
ಅಲ್ಲ, ಈ ಶೋಭಾ ಮೇಡಮ್ ಇಂಟರ್ವ್ಯೂ ಆದಮೇಲೆ ನಾನೊಬ್ಬ ಆರ್ಡಿನರಿ ಶಾಸಕ ಇಂಟರ್ಫಿರೆನ್ಸ್ ಅಲ್ಲ, ಅಲ್ಲ ಅಲ್ಲ, ಅಮ್ಮ ಸೆಂಟ್ರಲ್ ಮಿನಿಸ್ಟರ್ ಅಲ್ಲ ಇವ್ರೆ.
ಸರ್. ಸರ್ ಸರ್ ನೀವು ನಮ್ಮ ಏರಿಯಾಗ ನೀವೇ ಸರ್, ನಮ್ಮ ಏರಿಯಾ ಸರ್, ನಮ್ಗೆ ನೀವು ಸರ್ ಹೆಚ್ಚು ಆಯಮ್ಮ ಆಯಮ್ಮಗೂ ಗೊತ್ತಿಲ್ಲಲ್ವಾ ಸರ್?
ಅಲ್ಲ ನೀವು ಅಲ್ಲ ಸೆಂಟ್ರಲ್
ಇವತ್ತು ನೀವು
ಅಲ್ಲ, ಸೆಂಟ್ರಲ್ ಮಿನಿಸ್ಟರ್ ವಿರುದ್ಧ ಹೋರಾಟಕ್ಕಾಯ್ತದ?
ಸರ್ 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 ಈಗ ನಮ್ಮ ಸ್ಪಂದನೆಗೆ ನೀವು ತಾನೇ ಬಂದಿರ ನೋಡಿ, ಯಾರು ಬಂದ್ರು?
ಯಾರು ಲೋಕಲ್ ಹೇಳಿ ಹೋರಾಡ್ತೀನಿ, ನಿಮ್ಮ ಸ್ಪಂದೆಗೆ ನಾನು ಮಾಡ್ತೀನಿ ಅವರೇ.
ನೀವು ಮಾಡೇ ಮಾಡ್ತೀರಾ ಅಂತ ಗೊತ್ತು
ಈಗ local MP, central minister ವಿರುದ್ಧ ಹೋರಾಟಕ್ಕಾಯ್ತದೆ ಅಂತ ನೀವು ಹೇಳಿದ್ರೆ
sir. ಸರ್ ನೀವು ಡೆಲ್ಲಿ ಒಂದ್ ನಿಮಿಷ, ನೀವು ಡೆಲ್ಲಿಗೆ ಬರ್ತೀರಾ, ನಾನು ಬಂದಾಗ ನಿಮ್ ಜೊತೆ ನಾನು ಬರ್ತೀನಿ, ಬೇಕಾದ್ರೆ ಮೇಡಮ್ ಹತ್ರ ಮಾತಾಡೋಣ.
ಅಲ್ಲಿಗೆ ರಿನ್ಯೂ ಮಾಡಬಾರ್ದು. ಆಮೇಲೆ ಅಲ್ಲಿಂದ ನಮ್ಮ ಕ್ಷೇತ್ರಕ್ಕೆ ಶಿಫ್ಟ್ ಮಾಡಬಾರ್ದು. ಈಗ ಆಲ್ರೆಡಿ ಅದನ್ನ ಹೇಳಿದ್ದೇನೆ. ಬಟ್ ಶೋಭಾ ಮೇಡಮ್ನವ್ರು ಬಂದಾಗ ನೀವೆಲ್ಲ ನಮ್ಮ ರಕ್ಷಣೆಗೆ ಬರುವುದಿಲ್ಲ.
ಸರ್ ಇಲ್ಲ ಇಲ್ಲ, ನಮ್ಗೆಲ್ಲ
ಅಲ್ಲಲ್ಲ, ಒಂದ್ ನಿಮಿಷ.
ಬರ್ತೀವಿ ಬರ್ತೀವಿ, ಹಂಗೇನಿಲ್ಲ, ಖಂಡಿತ
ಖಂಡಿತ ಬರ್ತೀವಣ್ಣ,
ಇಲ್ಲ ಇಲ್ಲ, ನಾನು
ಬರ್ತೀವಿ
ಸರ್. ನೀವು ತಪ್ಪಿಸ್ಕೊಳಕ್
ನೋಡಿ
ಅಣ್ಣ, ಖಂಡಿತ ಬರ್ತೀವಿ, ಅದ್ರ ಬಗ್ಗೆ ಇದ್ದಿಲ್ಲ ಅಣ್ಣ.
ಆಗಲ್ಲ ಸರ್ ಈ ವಿಷಯದಲ್ಲಿ.
ಈಗ ನಾನು ಯಾವತ್ತೂ
ಶೋಭಾ ಮೇಡಮ್ ಇವ್ರು ಹೇಳಿದ್ದು ನಮ್ಗೆ ಗೊತ್ತಿಲ್ಲ.
ಇರೋ ವಿಚಾರ ಹೇಳಿದ್ರು.
ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದಕ್ಕೆ ನಾನು ಕಮಿಟ್ಮೆಂಟ್ ಇದ್ದೇನೆ. ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥದ್ದಕ್ಕೆ ನಾನು ಇಲ್ಲ. ಇದುವರೆಗೂ ಅದೇ ಥರ ನಡ್ಕೊಂಡು ಬಂದಿದ್ದೇನೆ. ಬೆಂಗಳೂರು ಚುನಾವಣೆ ಸ್ಟಾರ್ಟ್ ಆಗಿದೆ. ಒಬ್ಬ ಒಳ್ಳೆಯ ಅಭ್ಯರ್ಥಿಯನ್ನ ತಾವೆಲ್ಲ ಕೂಡ ಸಿನ್ಸಿಯರಾಗಿ ಆಯ್ಕೆ ಮಾಡಿ.
ಪ್ರಕಾಶ್ ಗೌಡ್ರು ಯಾರಲ್ಲ ಸರ್,
ಅಣ್ಣ ದಯವಿಟ್ಟು ಪ್ರಕಾಶ್ ಗೌಡರನ್ನ.
ಅಲ್ಲ ಒಂದು ನಿಮಿಷ, ಅಲ್ಲ, ಪ್ರಕಾಶ್ ಗೌಡ ಒಂದು ಎರಡು ಕಂಡೀಷನ್ ಇದೆ.
ಇಲ್ಲ ಇನ್ಯಾರು ಹೇಳಿ ಸರ್.
ಎರಡು ಅವನಲ್ಲಿ ಪರ್ಸನಲ್ ಆಗಿ ಅವನೇನೋ ಹೇಳಿದ, ಅದರಿಂದ ಯಾರೋ ಒಟ್ಟಿನಲ್ಲಿ ಒಂದು ಸೆಲೆಕ್ಟ್ ಮಾಡ್ತಾರೆ.
Yes sir, you can please.
ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಇದೆ, ಅವರಿದೆ, ಅವರು ಏನೋ ಒಂದು ಮಾಡ್ತಾರೆ.
ಅಲ್ಲ, ನಿಮ್ದೂನು ಒಂದ್ ಸ್ವಲ್ಪ ಎಫರ್ಟ್ ಇಲ್ಲೇ ಇರ್ತದಲ್ಲ ಸರ್.
ನಾನು ಈಗ ನಾನು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ.
ಬೇರೆ ಹಂಗೆ ಹಂಗೆ ಸರ್, ಹಂಗೆ ಹಂಗೆ ಹೇಳ್ಬಿಟ್ರಿ ನೀವು,
ಅಣ್ಣ ಏನ್ ಗೊತ್ತಣ್ಣ, ಅಣ್ಣ ಕ್ಷೇತ್ರ ವಿಚಾರ ಬಂದಾಗ
ಸರ್. ನಾವೆಲ್ಲ ಹೋಗೋಣ,
ಹಂಗೆ ಹಂಗೆ ಹೇಳ್ಬಿಟ್ರಿ ನೀವು, ಹಂಗೂ ಇಲ್ಲ ಇಲ್ಲ.
ನಮ್ಮಲ್ಲಿ ಹೇಳಿದ್ರು ಪ್ರಕಾಶ್ ಗೌಡರು ತುಂಬಾ ಎಫರ್ಟ್ ಹಾಕಿ ಮಾಡಿದ್ದಾರೆ.
ಅಲ್ಲ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಒಂದು ನಿಮಿಷ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತಂದ್ರೆ ನಮ್ಮ ಕ್ಷೇತ್ರಕ್ಕೆ ಏನು ಅನುದಾನ ಬಿಡುಗಡೆ ಆಗ್ತದೆ ಅದು 100% ಬಿಡುಗಡೆ ಆಗ್ತದೆ. ಈಗ 213 ಕೋಟಿ ಬಿಡುಗಡೆ ಆಗಿದೆ.
ಸರ್ ನೀವು ತುಂಬಾ ತಂದಿದ್ದೀರಾ ಅಂತಾನೂ ಗೊತ್ತು
ಒಂದು ನಿಮಿಷ, 232 ಕೋಟಿ ರಾಜಕಾಲುವೆಗೆ ಬಿಡುಗಡೆ ಆಗಿದೆ.
ಸರ್.
ನಾನು BJPಲಿದ್ರೆ 10 ರೂಪಾಯಿ ಬಿಡುಗಡೆ ಮಾಡ್ತಿಲ್ಲ BJP ಅಂತ ಮಾಡ್ತಿದ್ರು. ಅದರಿಂದ ನಾನೆಲ್ಲರೂ ಇಲ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಏನು ಕೆಲಸ ಆಗಬೇಕು
ಕೆಲಸ ಆಗ್ಬೇಕು,
ಕೆಲಸ ಆಗ್ಬೇಕು ಸರ್ ಅಷ್ಟೇ.
100% ಕೆಲಸ ಆಗ್ತದೆ. ಈಗ.
ಅದಾದಮೇಲೆ ಈ ಕಡೆ ನಾನು BJPನೂ ಅಲ್ಲ ಕಾಂಗ್ರೆಸ್ಸೂ ಅಲ್ಲ, ಆದರೆ ಅಭಿವೃದ್ಧಿಗೋಸ್ಕರವಾಗಿ ನಾನು ಕಾಂಗ್ರೆಸ್ನವ್ರಿಗೆ ಬೆಂಬಲಿಸ್ತಾ ಇದ್ದೇನೆ, ಈ ಸರ್ಕಾರ ಇಲ್ಲದೆ ಹೋದರೆ ಇಷ್ಟು ಕೋಟಿ ಹಣ ಬರ್ತಾ ಇರಲಿಲ್ಲ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ಆದಮೇಲೆ ಕಾರ್ಯಕ್ರಮದಲ್ಲಿ ಆದಂಥ ಒಂದಷ್ಟು ವಿವರವನ್ನು ನಿಮಗೆ ಕೊಟ್ಟಿದ್ದೇನೆ. ಅದಾದಮೇಲೆ suddi mrudanga ವಿಶೇಷವಾಗಿ ಅವರನ್ನು ಮಾತಿಗೆ ಎಳೆಯಿತು. ಈಗ JDS ಮುಖಂಡ ಚೇತನ್ ಗೌಡ ಹಾಗೂ ದೇವರಾಜ್ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ ಅಂತ ಹೇಳಿದಾಗ ಆ ವಿಚಾರ ನನ್ನ ಗಮನಕ್ಕೆ ಬಂದಿಲ್ಲ, ನೇರವಾಗಿ DK Shivakumar ಅವರ ಬಳಿ ಮಾತನಾಡಿಕೊಂಡು ಸೇರಿಕೊಂಡಿದ್ದಾರೆ, ಜಿಲ್ಲಾಧ್ಯಕ್ಷ ಹನುಮಂತರಾಯಪ್ಪನಿಗೆ ಸೇರಿಕೊಳ್ತಾ ಇದ್ದಾರೆ ಅಂತೇಳಿ ಆ ಗಳಿಗೆಯಲ್ಲಿ ಹೇಳಿದರೆ ವಿನಃ ನನ್ನ ಗಮನಕ್ಕೆ ಬಂದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಅಷ್ಟೇ ಅಲ್ಲದೆ ಅವರಿಗೆ ಟಿಕೆಟ್ ಕೊಡ್ತೀರಾ, ಹಾಗಾದರೆ ಮೂಲದ ಪ್ರಶ್ನೆ ಏನು ಅನ್ನುವಂಥದ್ದನ್ನು ಕೂಡ suddi mrudanga ಪ್ರಸ್ತಾಪವನ್ನು ಮಾಡ್ತು. ಅದಕ್ಕೂ ಅವರು ಅಡ್ಡಗೋಡೆಯ ಮೇಲೆ ದೀಪವನ್ನಿಟ್ಟಂತೆಯೇ ಹೇಳಿದರು, ನಾನಲ್ಲ ಟಿಕೆಟ್ ಕೊಡುವುದು, ಟಿಕೆಟ್ ಕೊಡುವುದೇನಿದ್ದರೂ ಕೂಡ ಕಾಂಗ್ರೆಸ್ನ ಒಂದು ಕಮಿಟಿ ಇರುತ್ತೆ, ಅವರು ಕೊಡ್ತಾರೆ, ನಾನೇನು ಮಾಡಲಿಕ್ಕೆ, ಟಿಕೆಟ್ ಕಾಂಗ್ರೆಸ್ನ ಟಿಕೆಟ್ ಕೊಡಿಸುವುದಕ್ಕೆ ನಾನು ಕಾಂಗ್ರೆಸ್ MLA ಅಲ್ಲ, ಬಹುಶಃ ಅವರು ಜಾಣತನದ ಉತ್ತರವನ್ನು ಕೊಟ್ಟಿರ್ಬೋದು. ಸೋಮಶೇಖರ್ ಅವರು ಏನು ಹೇಳಿದ್ರು, ವಿಶೇಷ ಸಂದರ್ಶನ ಏನು ಹೇಳಿದ್ರು ಅನ್ನುವಂಥ ಮಾಹಿತಿಯನ್ನು ನಾನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ಎಲ್ಲ ಗಮನಿಸ್ತಾ ಇದ್ದೀರಿ, ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ನಿನ್ನೆ ಇಲ್ಲಿಯ JDS ಲೀಡರ್ಗಳು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ, ಚೇತನ್ ಗೌಡ ಮತ್ತು ದೇವರಾಜ್. ಅದು ಹೇಗೆ, ಏನು ಟಿಕೆಟ್ ಆಕಾಂಕ್ಷೆ ದೃಷ್ಟಿಯಿಂದ ಬಂದಿದ್ದಾರೆ, ಸಂಘಟನೆ ದೃಷ್ಟಿಯಿಂದ ಬಂದಿದ್ದಾರೆ?
ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ನಿನ್ನೆ ಕಾಂಗ್ರೆಸ್ ಪಕ್ಷ ಸಂಸ್ಥಾಪಕ ದಿನಾಚರಣೆ ನಡೀತಾ ಇತ್ತು ಅಂತ ಕಾಣ್ತದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರು ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಆಕೆ ಪಕ್ಷಕ್ಕೆ ಸೇರ್ಪಡೆ ಮಾಡಿದ್ದಾರೆ. ನೆನ್ನೆ ನಾನು ಕೂಡ ಮಾಧ್ಯಮದಲ್ಲಿ ನೋಡಿ ನನಗೂ ಕೂಡ ಗೊತ್ತಾಯಿತು. ಬಟ್ ಬೇರೆ ಬೇರೆ ಒತ್ತಡದಿಂದ ಅವರೆಲ್ಲ ಸೇರಿರಬೇಕು ಅಂತಕ್ಕಂಥದ್ದು ಮಾಹಿತಿ. ಅದಕ್ಕಿಂತ ಮುಂಚೆ ನೀವು ಸೇರಿಸ್ಕೋತಾ ಇದ್ದೀನಿ ಅಂತೇಳಿ ನನಗೇನು ಮಾಹಿತಿ ಕೊಡಲಿಲ್ಲ. ಜಿಲ್ಲಾಧ್ಯಕ್ಷರು ಕೂಡ ಫೋನ್ ಮಾಡಿ ಆದಮೇಲೆ ಈ ಥರ ಸೇರಿಸ್ತಾ ಇದ್ದೀವಿ, ಸೇರಾಗಿದೆ, ತಮ್ಮ ಗಮನಕ್ಕೆ ಅಂತ ಅಂದರು. ನನ್ನ ಗಮನಕ್ಕೆ ಏನು ತರಲಿಲ್ಲಪ್ಪ, ನೀವು ಕಾಂಗ್ರೆಸ್ ಪಕ್ಷದವರು ಏನು ಬೇಕಾದ್ರೂ ಮಾಡ್ಬೋದು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ತಾವು ಮಾಹಿತಿ ಕೊಡಿ ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಅಷ್ಟು ಮಾಹಿತಿ ನನಗಿದೆ.
ಸರಿ, ಯಶವಂತಪುರ ಕ್ಷೇತ್ರದೊಳಗೆ ಕಾಂಗ್ರೆಸ್ ಏನೇ ಕೆಲಸ ಆದ್ರೂ ಸೋಮಶೇಖರ್ ಗಮನಕ್ಕೆ ಬರೆದ್ರೆ ಇವತ್ತರೆಗೂ ಆಗಲ್ಲ ಅಂತ ಹೇಳಿ ಅಂತ ನಿಮ್ಮ ಜೊತೆಯಲ್ಲಿ ಅವ್ರ ವೇದಿಕೆನ ಹಂಚ್ಕೊಂಡಿದ್ದಾರೆ ಇತ್ತೀಚೆಗೆ.
ಕಾಂಗ್ರೆಸ್ ಇಲ್ಲ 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 ವೇದಿಕೆ ಅಂತಂದರೆ ಪೊಲಿಟಿಕಲ್ ವೇದಿಕೆ ಯಾವತ್ತೂ ಕೂಡ ಹಂಚ್ಕೊಂಡಿಲ್ಲ. ಯಾವ್ದಾದ್ರು ಹಿಂಗೆ ಕಾರ್ಯಕ್ರಮಗಳಿದ್ದಂಥ ಸಂದರ್ಭದಲ್ಲಿ BJP, JDS, Congress ಎಲ್ಲ ಕೂಗ್ತಾರೆ. ಎಲ್ಲರೂ ಇದ್ದಂಥ ಸಮಯದಲ್ಲಿ ಅವರು ನನ್ನ ಜೊತೆಯಲ್ಲಿ ವೇದಿಕೆ ಹಂಚ್ಕೋತಾರೆ. ಬಟ್ ಪಕ್ಷದ್ದು ವ್ಯವಹಾರ ಏನಿದ್ರು ಜಿಲ್ಲಾ ಅಧ್ಯಕ್ಷರು ಅವರು ಮೇಂಟೈನ್ ಮಾಡ್ತಾರೆ. ನಂದೇನಿದ್ರು ಕಾನ್ಸ್ಟಿಟ್ಯೂಯೆನ್ಸಿ ವರ್ಕು ಯಾವುದು ವರ್ಕ್ ಇರ್ತದೆ ಅದನ್ನು ಅಮೌಂಟ್ ಬಿಡುಗಡೆ ಮಾಡಿಸ್ತಕ್ಕಂಥದಕ್ಕೆ ನಾನು ಈಗ ರಾಜಕಾಲುವೆದು ಇರ್ಬೋದು, ಈಗ PWDದು 20 ಕೋಟಿ ಕೊಟ್ಟಿದ್ದಾರೆ. ಗ್ರಾಮಾಂತರ ಪ್ರದೇಶಕ್ಕೆ 17 ಪಂಚಾಯತಿ ಬರ್ತದೆ, 100 ಕೋಟಿ ಕೇಳಿದ್ದೆ, 90 ಕೋಟಿ ಕೊಟ್ಟಿದ್ದಾರೆ. ಇಲ್ಲಿಗೆ 300 ಕೋಟಿ ಕೇಳಿದ್ದೆ, ಇಲ್ಲಿ 213 ಕೋಟಿ ಈಗ ಕೊಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕೊಡ್ತಾರೆ. ಅಮೌಂಟ್ ತಂದು ಡೆವಲಪ್ಮೆಂಟ್ ಏನು ಮಾಡಬೇಕು ಅಂತಕ್ಕಂಥದ್ದು ಕಮಿಟ್ಮೆಂಟ್ ಅಷ್ಟೇ ನಂದು. ಪಕ್ಷದ ವ್ಯವಹಾರಗಳೆಲ್ಲನೂ ಕೂಡ ಅವರು ನೋಡ್ತಾರೆ. ನಾನು ಇನ್ನೂ ಕಂಪ್ಲೀಟು ಕಾಂಗ್ರೆಸ್ ಸೇರೋದಲ್ಲಿ, BJP ಬಿಡೋದಲ್ಲಿ ಇನ್ನೂ ಏನೂ ಕೂಡ ನಾವು ಮಾಡಲಿಲ್ಲ. ನಮ್ಮ ಕ್ಷೇತ್ರ ಪೊಲಿಟಿಕಲ್ ದೃಷ್ಟಿಯಿಂದ ಇಲ್ಲ, ನನ್ನ ದೃಷ್ಟಿಯಿಂದ ಕ್ಷೇತ್ರ ಹೆಚ್ಚು ಕಡಿಮೆ ಆಗಬಾರ್ದು, ಡೆವಲಪ್ಮೆಂಟ್ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಮುಖ್ಯಮಂತ್ರಿ ಭೇಟಿ ಮಾಡ್ತೀನಿ, ಉಪಮುಖ್ಯಮಂತ್ರಿಯನ್ನು ಭೇಟಿ ಮಾಡ್ತೀನಿ. ಕಾನ್ಸ್ಟಿಟ್ಯೂಯೆನ್ಸಿದು ವರ್ಕ್ ಎಷ್ಟು ಅಮೌಂಟ್ ಬೇಕು ಈಗ ನೀವೇ ಕಂಪೇರ್ ಮಾಡಿ, 28 ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಬೇರೆ ಕ್ಷೇತ್ರಕ್ಕೆ ಎಷ್ಟು ಕೊಟ್ಟಿದ್ದಾರೆ. ಅದರಿಂದ ಹೋಗಿ ಕೇಳೋದು, ಕೆಲವರು ಕಾಮೆಂಟ್ಸ್ ಮಾಡ್ತಾರೆ, ಕಾಮೆಂಟ್ಸ್ ಏನಾರ ಮಾಡ್ಕೊಳ್ಳಿ, ನನ್ನ ಕ್ಷೇತ್ರ ಡೆವಲಪ್ಮೆಂಟ್ ಆಗ್ತಿದೆಯಲ್ಲ. ಈಗ 213 ಕೋಟಿ ಬತ್ತು ಅಂದರೆ ಎಷ್ಟು ರೋಡ್ ಡೆವಲಪ್ಮೆಂಟ್ ಆಗ್ತದೆ.
ಜನಗಳಿಗೆ ಅನುಕೂಲ ಆತಲ್ಲ.
232 ಕೋಟಿ ರಾಜಕಾಲುವೆ ಬಂದರೆ 90% ರಾಜಕಾಲುವೆ ಕ್ಲಿಯರ್ ಆಗೋಯ್ತದೆ. LED bulb complete entire ಕ್ಷೇತ್ರ ಹಾಕ್ತಿದ್ದಾರೆ. ಕುಡಿಯೋ ನೀರು ಪ್ರತಿ ಮನೆಗೂ 2 ದಿವಸಕ್ಕೆ ಒಂದ್ಸರಿ ಬಿಡ್ಬೇಕಂತಂದು ಏನೇನು ಸ್ಕೆಚ್ ಬೇಕು ಅದೆಲ್ಲ ಕೂಡ ಕ್ಲಿಯರ್ ಮಾಡಿಸ್ತಾ ಇದ್ದೀನಿ. ಈಗ ಪ್ರಾಬ್ಲಮ್ಸ್ ಎಲ್ಲೆಲ್ಲಿ ಬರ್ತಾರೆ ಅಲ್ಲಿ ಸಾಲ್ವ್ ಮಾಡ್ತಾ ಇದ್ದೀನಿ. ಇದು ಪೊಲಿಟಿಕಲ್ ತೀರ್ಮಾನ ಅಂತಕ್ಕಂಥದ್ದಲ್ಲ, ಯಾರು ಬೇಕಾದ್ರೂ ಹೇಳ್ಕೊಬೋದು. ಬಟ್ ಕ್ಷೇತ್ರ ಡೆವಲಪ್ಮೆಂಟ್ಗೆ ಅವರು ಸಹಾಯ ಕೊಡ್ತಾರೆ, ನಾನು ಸಹಾಯ ಮಾಡ್ತಾ ಇದ್ದೀನಿ ಅಷ್ಟೇ.
GBA ಚುನಾವಣೆ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡುತ್ತಲ್ಲ, ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡೋದು GBA ಚುನಾವಣೆಗೆ.
ಯಾರು ನಾನೇನು ಹೇಳ್ತಾ ಇದ್ದೀನಿ ಎಲ್ಲರಿಗೂ, ಕಾರ್ಪೊರೇಟ್ರ್ ಆದ ತಕ್ಷಣ ಇವನು ಯಾರೋ ಬಿಲ್ಡಿಂಗ್ ಕಟ್ತಾವನೆ ನೋಟಿಸ್ ಕೊಡು, ಕಂಪೌಂಡ್ ಮುಂದೆ ಇಟ್ಟಿಗೆ ಹಾಕವನೇ ನೋಟಿಸ್ ಕೊಡು, ಕಮರ್ಷಿಯಲ್ ಕಟ್ಟಡ ಕಟ್ತಾವನೆ ನೋಟಿಸ್ ಕೊಡು, ಇಲ್ಲಿಗಲ್ ಕಟ್ತಾನೆ ನೋಟಿಸ್ ಕೊಡು. ಆ ಥರ ಕಾರ್ಪೊರೇಟ್ರುಗಳು ಬೇಡ. ಯಾರಾದರೂ ಒಳ್ಳೆಯವರು, ಜನಸಂಪರ್ಕ ಇರೋರು, ಕೆಲಸ ಮಾಡೋರಿಗೆ ಕಾರ್ಪೊರೇಷನ್ ಗೆಲ್ಲಿಸಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್, ನೀವು ಅದು ಹೇಳ್ತಾ ಇದ್ದೀರಿ, ನಿಮ್ಮಲ್ಲಿ ಸಭೆ ಮಾಡಿದಾಗ 121 ಜನ
ನಾನು
ಸರ್, ನಿಮ್ ಜೊತೆ ಕೋಆಪರೇಟ್ ಮಾಡ್ಕೊಂಡು ಮಾಡುವಂತ ಜನ ಬೇಕು
ನಿಮ್ಮಂಗೆ ಇರ್ಬೇಕು.
ಅದು ಯಾರು ಮಾಡೋದು?
ನೀವೇ.
ನೀವು ಅಲ್ಲಲ್ಲಪ್ಪ, ನಾನು ಮಾಡಲ್ಲ.
ನಾವು ಇರ್ತೀವಿ ಅವರೊಟ್ಟಿಗೆ.
ನೀವು ಆಯ್ಕೆ ಮಾಡೋರು, ನೀವು ಆಯ್ಕೆ ಮಾಡೋರು ನೀವು,
ನಿಮ್ ತರನೇ ಇರುವಂತ ಆಯ್ಕೆ ಮಾಡಿ
ಸರ್, ಈಗ 121 ಜನರ ಪಟ್ಟಿ ಬಂದಿತ್ತು ನಿಮ್ಮೊಳಗೆ ಅವತ್ತು.
ನಮ್ಮದೇ ಅಲ್ಲ
ಸೆಲೆಕ್ಟ್ ನೀವೇ ಮಾಡಿ, ನಿಮ್ಮಂಗೆ ಇರ್ಬೇಕು ನಮ್ಗೆ.
ಈಗ ಇವರಿಬ್ಬರದ್ದು ಏನಾರ ಸೇರ್ಪಡೆ ಆಗತ್ತಾ ಆ ಲೀಸ್ಟಲ್ಲಿ ಅಂತ?
ಅದು. ಜಿಲ್ಲಾ
ಯಾಕೆ ಅಂತಂದ್ರೆ ಅವ್ರು ಈಗಾಗಲೇ ಹಿಂದೆ ಕ್ಯಾಂಡಿಡೇಟ್ ಅಂತ ಈಗಾಗಲೇ ಸಾಕಷ್ಟು ಓಡಾಡ್ತಾ ಇದ್ದಾರೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಕ್ಕೆ ರೆಡಿ ಆಗಿದ್ದಾರೆ, JDS ಬಿಟ್ಟಿದ್ದಾರೆ, ಅದರಲ್ಲೂ ಜವರಾಯಗೌಡರು ಮತ್ತು ಹನುಮಂತೇಗೌಡರನ್ನು ಬಿಟ್ಟು ನಿಮ್ಮ ಬಳಿ ಬಂದಿದ್ದಾರೆ. ಹಾಗಾಗಿ ಅವರಿಬ್ಬರನ್ನ ಕ್ಯಾಂಡಿಡೇಟ್ ಮಾಡ್ತೀರಾ ಅಥವಾ ಮೂಲ ಕಾಂಗ್ರೆಸ್ ಕೊಡ್ತೀರಾ?
ಇವಾಗ ಸೀಟ್ ರೆಕಮೆಂಡ್ ಮಾಡ್ತಕ್ಕಂಥದ್ದು ಕಮಿಟಿ ಅಧ್ಯಕ್ಷರು ನೇತೃತ್ವದಲ್ಲಿ ಕಾರ್ಪೊರೇಷನ್ಗೆ ಒಂದು ಕಮಿಟಿ ಮಾಡ್ತಾರೆ. ಆ ಕಮಿಟಿಯಲ್ಲಿ ಅಬ್ಸರ್ವರ್ ಬರ್ತಾರೆ. ಅಬ್ಸರ್ವರು 8 ವಾರ್ಡು ಅಲ್ಲ 11 + 1 12 ವಾರ್ಡು ಅವರು ಇನ್ಸ್ಪೆಕ್ಷನ್ ಮಾಡ್ತಾರೆ, ಕಮಿಟಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಈಗ ಜಿಲ್ಲಾಧ್ಯಕ್ಷರು ಅಬ್ಸರ್ವರ್ ಬಂದು ಆಲ್ರೆಡಿ ಅವರು ಯಾರ್ಯಾರು ಆಕಾಂಕ್ಷಿಗಳು ಅಂತ ತೆಗೆದುಕೊಂಡು ಹೋಗಿದ್ದಾರೆ. ಈಗ 4ನೇ ತಾರೀಕು ಕ್ಯಾಟಗರಿ ಆಗ್ತದೆ. ಅದಾದಮೇಲೆ ವೀಕ್ಷಕರು ಬರ್ತಾರೆ. ಕಾಂಗ್ರೆಸ್ಸಲ್ಲಿ ಒಂದು ಸಿಸ್ಟಮ್ ಇದೆ, JDSಲ್ಲಿ ಏನಿಲ್ಲ. JDSಲ್ಲಿ ದೇವೇಗೌಡರು ಕುಮಾರಸ್ವಾಮಿ ಯಾರು ಹೇಳಿದ್ರೆ ಹಂಗಾಗ್ತದೆ. ಬಟ್ ಕಾಂಗ್ರೆಸ್ಸು BJPಲಿ ಆ ಥರ ಸಿಸ್ಟಮ್ಮು ಇಲ್ಲ. ಅದು ಪ್ರತಿಯೊಂದು ಬೇಸ್ಮೆಂಟ್ದಲ್ಲಿ ಅವರು ಫಾಲೋ ಅಪ್ ಮಾಡ್ತಾರೆ, ಯಾರು ಟಿಕೆಟ್ ಕೊಡಬೇಕು ಅಂತೇಳಿ ಫೈನಲ್ ಮಾಡ್ತಾರೆ.
ನಿಮ್ಮ ಅಪೇಕ್ಷೆ, ನಿಮ್ಮ ಅಪೇಕ್ಷೆ ಯಾರಿಗೆ?
ಯಾರು
ಕೆಲಸ ಮಾಡೋರ್ಗೆ.
ನಾನು ಯಾರಿಗೂ ಕೂಡ ನಾನು ರೆಕಮೆಂಡ್ ಮಾಡೋದಿಲ್ಲ. ಯಾಕೆ ಅಂದರೆ ಬೈ ಚಾನ್ಸ್ ನಾನು ರೆಕಮೆಂಡ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಅವ್ರು ಕೊಟ್ಟರೆ ಪರವಾಗಿಲ್ಲ ಅಲ್ವಾ? ಕೊಡದೆ ಹೋದ್ರೆ ಏನು ಮಾಡೋದು? ಈಗ ಕೆಲವರು ಅಲ್ಲೇ ಸೋಮಶೇಖರು ಕಾಂಗ್ರೆಸ್ಸು ಸೇರಿಲ್ಲ, ಅಲ್ಲೂ ಸೇರಿಲ್ಲ ಅಂತ ಹೇಳ್ತಾ ಇರ್ತಾರೆ. ಈಗ ನಾನು ಯಾರಿಗೂ ರೆಕಮೆಂಡ್ ಮಾಡ್ತೀನಿ, ಈಗ ಗೌಡ್ರಿಗೆ ರೆಕಮೆಂಡ್ ಮಾಡ್ತೀನಿ, ಅಲ್ಲಿ ಕೊಡ್ತಾರೆ ಅಂತ ಏನು ಗ್ಯಾರಂಟಿ?
ನೀವು ಯಾವ ಎಲ್ಲಿದ್ರೆ ನಿಮ್ಗೆ ನಾವು ನಿಮ್ಮೊಟ್ಟಿಗೆ ಇದ್ದೀವಿ ಸರ್.
ಕೊಟ್ಟರೆ ಪರವಾಗಿಲ್ಲ, ಸೋಮಶೇಖರ್ ಕೊಡ್ಸರು ಅಂತಾರೆ, ಕೊಡಲಿಲ್ಲ ಯಾವ MLA ರೀ ಕೊಡಿಸ್ಲಿಲ್ಲ ನನಗೆ ಅಂತಾರೆ. ಅಲ್ಲ ಅನ್ನಲ್ಲ ಇಲ್ವಾ?
ಇಲ್ಲ ಸರ್, ಈಗ ಹಂಗೇನಿಲ್ಲ ಸರ್.
ಅದಕ್ಕೆ ಯಾಕೆ ಬೇಕು?
ಪ್ರಕಾಶ್ ಗೌಡ್ರು ನಿಮ್ಗೋಸ್ಕರ ದುಡ್ದವ್ರೆ,
ಅಣ್ಣ ಪ್ರಕಾಶ್ ಗೌಡ್ರು ಅಣ್ಣ ತುಂಬಾ ಇದು ಮಾಡಿದ್ರೆ ಅಣ್ಣ ನಾನು ಪರ್ಸನಲ್
ಅಲ್ಲಲ್ಲ ಹೇಳ್ತಾ ಇರೋದ್ರಿ ಅಲ್ಲಪ್ಪ. ಈ ಪ್ರಕಾಶ್ ಗೌಡನ ನಾನು ರೆಕಮೆಂಡ್ ಮಾಡ್ತೀನಿ, ಒಂದು ನಿಮಿಷ ರೆಕಮೆಂಡ್ ಮಾಡ್ತೀನಿ. ಕಮಿಟಿ ಬರ್ತದೆ, ಕಾಂಗ್ರೆಸ್ ಕಮಿಟಿ ಬರ್ತದೆ. ಬೈ ಚಾನ್ಸ್ ಏನಾದ್ರು ಇನ್ನೊಂದು ಹೇಳಿದ್ರು, ಹಾಗೆ ನಮ್ದೇನು ಕತೆ?
ಅದಕ್ಕೆ ಯಾರ ಕಮಿಟಿ ರೆಕಮೆಂಡ್ ಮಾಡ್ತಾರೆ ಪಕ್ಷ, ಅದನ್ನು ನೋಡ್ತೀನಿ. ಸರಿ ಇದ್ದರೆ ಸರಿ ಅಂತೀನಿ, ಸರಿ ಇಲ್ಲ ಅಂತಂದರೆ ಇವ್ರು ಚೇಂಜ್ ಮಾಡಿ ಸ್ವಾಮಿ ಅಂತ ಹೇಳ್ತೀನಿ. ಇಲ್ಲ ಚೇಂಜ್ ಮಾಡೋದಿಲ್ಲ, ನೀವು ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ಅಂತಂದರೆ ದುಡ್ಡು ಕೊಡ್ತಾರೆ. ಈಗ ಕೇಳ್ದಂಗೆ ದುಡ್ಡು ಕೊಡ್ತಾರೆ, ನಾನು ಯಾಕೆ ಅಗೇನೆಸ್ಟ್ ಮಾಡ್ಕೊಳ್ಳಿ?
ಕಾರ್ಯಕ್ರಮದೊಳಗೆ ಏನು ನಾಗದೇವನಹಳ್ಳಿ ನಡೆದ ಕಾರ್ಯಕ್ರಮದೊಳಗೆ ಅಲ್ಲಿಯ ವಾರ್ಡ್ ಅಧ್ಯಕ್ಷ ಪ್ರಕಾಶ್ ಗೌಡ, ಪ್ರಕಾಶ್, ಚೇತನ್ ಗೌಡ, ದೇವರಾಜು, CMC ಸತ್ಯ, ವಿನೋದ್ ಸತ್ಯ, ಅವಿನಾಶ್ ಬಂಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇನ್ನು ಕೆಂಗೇರಿ ಕೆರೆ ಹತ್ರ ಬಂದಾಗ ಅಲ್ಲಿ ಒಂದು ರಸ್ತೆಯ ಕೂಡ ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಡುವಾಗ ಅದೊಂದು ರಸ್ತೆಯ ನಿರ್ಮಾಣವೂ ಕೂಡ ನಡೀತಾ ಇದೆ. ರಸ್ತೆಯ ನಿರ್ಮಾಣದ ಕಾಮಗಾರಿಗೂ ಕೂಡ ಆ ನಾಮಫಲಕವನ್ನು ಅನಾವರಣಗೊಳಿಸಿದರು. ಅಲ್ಲಿ KY Krishna, Purushottama, Mahesh Kodipalya, Prabhakar, Ananda, Seena ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಒಂದು ವಿಶೇಷ ಅಂತಂದರೆ ಇತ್ತೀಚೆಗೆ ಮೈಲಸಂದ್ರದ ಹತ್ರ ಆದ ಒಂದು ಕಾರ್ಯಕ್ರಮದೊಳಗೆ ಹಾಗೆಯೇ ಕೆಂಗೇರಿ ಈ ಒಂದು ಕಾರ್ಯಕ್ರಮದೊಳಗೆ ಒಂದು ಮಾತನ್ನು ಆಡಿದ್ದಾರೆ ಸೋಮಶೇಖರ್ ಅವರು. GBA ಚುನಾವಣೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು, ನಾನು ಕ್ಯಾಂಡಿಡೇಟನ್ನು ಕೊಡ್ತೇನೆ, ಅವ್ರನ್ನ ಆಯ್ಕೆ ಮಾಡಿ. ಕಟ್ಟಡ ಕಟ್ಟುವ ಸಂದರ್ಭದೊಳಗೆ ಅಥವಾ ಅಪಾರ್ಟ್ಮೆಂಟ್ಸ್ನ ಹತ್ರ ರೋಲ್ ಕಾಲ್ ಮಾಡಿದಂಥ ವ್ಯಕ್ತಿಯಾಗಲಿ ಅಥವಾ ಮನೆಗಳ ಮುಂದೆ ಜಲ್ಲಿಗಳು ಮರಳುಗಳು ಹಾಕಿದಾಗ ಅಲ್ಲಿ ಹೋಗಿ ರೋಲ್ ಕಾಲ್ ಮಾಡುವಂಥ ವ್ಯಕ್ತಿಗಳು ಬೇಡ ಅನ್ನುವ ಮಾತನ್ನು ಸೂಚ್ಯವಾಗಿ ಹೇಳಿದ್ದಾರೆ. ಹಾಗಾದರೆ ಈ ಹಿಂದೆ BBMP ಸದಸ್ಯರಾದಂಥವರ ಮೇಲೆ ಅನುಮಾನದ ಜೊತೆಗೆ ಬೇರೆ ಪಕ್ಷದಲ್ಲಿರುವಂತಹ ಸದಸ್ಯರ ಮೇಲೆಯೂ ಅನುಮಾನಗಳು ಎರೆಗೆ ಬಂದಿವೆ. ಯಾರು ಅಂತ ಮಾತನಾಡೋದಕ್ಕೆ ಕಷ್ಟಪಡ್ತಾ ಇದ್ದಾರೆ. ಹಾಗಾದರೆ ಯಾರು ಆ ರೀತಿ ರೋಲ್ ಕಾಲ್ ಮಾಡ್ತಿದ್ದಂಥವ್ರು, ಇವ್ರ ಗಮನಕ್ಕೆ ಬಂದಿರಲಿಲ್ಲವಾ ಅನ್ನುವಂಥ ಚರ್ಚೆಗಳು ಅಲ್ಲಲ್ಲಿ ಆಗ್ತಾ ಇತ್ತು. ನೋಡೋಣ ಏನು ಆಗ್ತಾ ಇದೆ ಅಂತೇಳಿ ಅಂತ. ಈ ಮಧ್ಯೊಳಗೆ ಈ ಮಾತನಾಡುವಾಗ ಉಪಾಧ್ಯಾಯ ಲೇಔಟ್ಲಿರ್ತಕ್ಕಂಥ ಅಪಾರ್ಟ್ಮೆಂಟ್ಸ್ ಮಾಲೀಕರು ಪ್ರಕಾಶ್ ಗೌಡಿಂಗೆ ಟಿಕೆಟ್ ಕೊಡಿ, ಪ್ರಕಾಶ್ ಗೌಡಿಂಗೆ ಟಿಕೆಟ್ ಕೊಡಿ ಅಂತ ಹೇಳಿದ್ರು. ಪ್ರಕಾಶ್ ಗೌಡಿಂಗೆ ಟಿಕೆಟ್ ಕೊಡುವಂಥದ್ದು ಆಮೇಲೆ ಅವನು ಕೊಡಬೇಕು, ಆದರೆ ಅವನದೇ ಆದಂಥ ಒಂದು ಎರಡು ಸಮಸ್ಯೆಗಳಿದ್ದಾವೆ, ನನ್ನ ಬಳಿ ಹೇಳಿಕೊಂಡಿದ್ದಾನೆ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಹಾಕಿ ಕೈ ಬಿಟ್ಟಿದ್ದಾರೆ. ಟಿಕೆಟ್ ಯಾರಿಗೆ ಗೊತ್ತಿಲ್ಲ. 4ನೇ ತಾರೀಕೇನೋ ಮೀಸಲಾತಿ ಘೋಷಣೆ ಆಗತ್ತೆ ಅಂತ ಹೇಳ್ತಾರೆ. ಎಷ್ಟು ಸತ್ಯ ಎಷ್ಟು ಅಸತ್ಯ ಗೊತ್ತಿಲ್ಲ. ಈಗ ಬಂದಿರತಕ್ಕಂಥ ಚೇತನ್ ಗೌಡ, ದೇವರಾಜ್ ಇಬ್ಬರಿಗೂ ಟಿಕೆಟ್ ಕೊಡ್ತಾರಾ? ಅಲ್ಲಿ ಚರ್ಚೆ ಆಗ್ತಿದ್ದಂಥ ಅಂಶವನ್ನು ಮತ್ತೆ ನಿಮ್ಮ ಗಮನಕ್ಕೆ ತರ್ತಾನೆ ಅಂತ ಹೇಳ್ತಾ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.